ನಿಮ್ಮೂರಿನ ಮಗ ಕಡಕೋಳ ಮಡಿವಾಳಪ್ಪನ ಪಟ್ಟದ ಶಿಷ್ಯರಲ್ಲಿ ಒಬ್ಬರಾಗಿರಬೇಕಾಗಿತ್ತು ಅಂದ್ರೆ ಎಂಥವ್ರಿದ್ದರು ಅವರು? ಏ ತಂಗಿದೇರೆ, ಕಡಕೋಳದ ಮಡಿವಾಳಪ್ಪನ ಪಟ್ಟದ ಶಿಷ್ಯರಲ್ಲಿ ನಿಮ್ಮೂರವ್ರು ಯಾರು ಗೊತ್ತದ ನಿಮಗೆ? ಯಾರೀ ಗೊತ್ತದೇನೋ ಹುಡುಗ? ಕೈನೂರ ಕೃಷ್ಣಪ್ಪ ಸಾಮಾನ್ಯದವನೇ ಕೃಷ್ಣಪ್ಪ. ಕಡಕೋಳದ ಮಡಿವಾಳೇಶ್ವರ ಪಟ್ಟದ ಶಿಷ್ಯರು ಅಂತ 5 ಮಂದಿ ಇದ್ದರ್ರಿ. ಈ 5 ಮಂದಿ ನಮ್ಮ ತಾಯಿ ಬಳಗದವ್ರು ಯಾರಾದರೂ ಹೇಳಿದ್ರೆ ನಿಮಗೆ ವೇದಿಕೆಯ ಪರವಾಗಿನೇ ನಾವು ಮಾಲೆಯನ್ನು ಆಶೀರ್ವಾದ ರೂಪದಾಗ ಕೊಡಬೇಕು. ಒಬ್ಬರರು ಹೇಳ್ತೀರೇನ್ರಿ ನೋಡಮ್, 5 ಮಂದಿ ಇದ್ರಿ, ಯಾಕೆ ಇಲ್ಲೇ ಪಕ್ಕದ ಹಿಂಗೆ ಎಡವುದ್ರ ಸರಕ್ಕನೆ ಕಡ್ಕೊಳ್ಳೋದಾಗೆ ಯಾರು ಹೇಳ್ತೀರಿ ತಂಗಿದಾರೆ? ಒಬ್ಬರು ಮ್ಯಾಕ್ ಕೂತವ್ರು ಏನ್ರಿ ಹೇಳ್ತೀರೇನ್ರಿ ತಂಗಿಯರ? ಹೆಣ್ಮಕ್ಳದಾಗ ಒಬ್ಬರೇ ಕಡ್ಕೊಳ್ಳೋದು, ಯಾಕಂದ್ರೆ ಸರಕ್ಕನೆ ಎಡವುದ್ರ ಕಡ್ಕೊಳ್ಳೋದಾಗೆ ಬೀಳ್ತದ. 5 ಮಂದಿ ಶಿಷ್ಯರು ಯಾರ್ಯಾರೀ? ಬಸವಣ್ಣ, ಮಾಜಿ ಬಸವಣ್ಣವ್ರು ಹೇಳ್ತಾರೆ ಮೋಸ್ಟ್ಲಿ. ಮೈ ಕೊಡು ಒಂದಿಕ್ಕು. ಹಾ ಹೇಳ್ರಿ ನೀವು ಎಷ್ಟು, ನಿಮಗೆ ಎಷ್ಟು ಅಂತಾರ ಆಸು ಮಂದಿ ಹೇಳ್ಬಿಡ್ರಿ ನೀವು. ಹಾ ಮೈಕ್ ಆನ್ ಮಾಡತ್ತಮ್ಮ,
ಸಿದ್ದಪ್ಪ ಮುತ್ಯಾರಿ,
ಅದು ಸೌಂಡ್ ಇಡು ಓ ಮರ, ಸ್ವಲ್ಪ ಎದ್ದು ನಿಂದ್ರು ನೋಡಮ್. ನಮ್ಮ ಮಾಜಿ ಬಸವಣ್ಣಗೆ ನೋಡ್ರಿ ಹೆಂಗದ ಹುಲಿ ಹೇಳ್ರಿ.
ಕೈನೂರು ಕೃಷ್ಣಪ್ಪನವ್ರಿ, ತೆಲುಗಳ್ರಿ ಒಬ್ರಿ, ಕಡ್ಲೇವಾಡ ಸಿದ್ದಪ್ಪ ಮುತ್ಯಾರಿ,
ಹಾ ಹೌದು, ಹಾಂ ರೀ.
ಜಲಬ್ ಸಭ
ಸ್ವಲ್ಪ ಸೌಂಡ್ ಇಡು, ಇನ್ನೊಂಚೂರು ಬಾಯಿಗೆ ಹಚ್ಕೊಂಡು ಹೇಳಿ ಅಣ್ಣ, ಹೆಂಡತಿ ಹೆಸ್ರು ಹೇಳ್ದಂಗೆ ಮಾಡ್ಲಕತ್ತಿದ್ದಲ್ಲ.
ಕಡಿಮೆ ಅದ್ರಿ.
ಹಾಂ ರೀ,
ಜಲಲ್ ಸಾಬ್ರಿ, ಬಾಗಮ್ ಕೊಡ್ತೀವಿ ಒಬ್ಬಾಕ್ರಿ,
ಹ್ಞೂ ರೀ,
ಕಡ್ಲೇವಾಡ ಸಿದ್ದಪ್ಪ ಹೇಳ್ರಿ. 5 ಮಂದಿ.
5 ಮಂದಿ ಅದಾರ ರೀ. ಏ ತಂಗಿದಾರ ಬಂದಾರ ತಡಿ, ಹೇಳ್ಬೇಕಂತ ಬಂದಾರ ಅವರು, ನೀರು ತುಂಬ್ಕೊಂಡು ಬಾರ ತಂಗಿ ಹೇಳುವ. ಅಯ್ಯ ನಿಮ್ಮ ಬಾಯ ಸಕ್ಕರೆ ಹಾಕ್ಲಿ ಹೋಗಿದ್ರೆ ನಿರೂಪಕರು ಹೇಳ್ತೀರೇನ? ಯಪ್ಪ ನಮ್ಮಪ್ಪ ಹೇಳ್ಕತ್ತಾನೆ ಇಲ್ಲಿ, ಬಾಯಪ್ಪ ಇಲ್ಲಿ ಮುಂದೆ ಬಾ. ಹಾಂ ಬರ್ರಿ ಬರ್ರಿ, ಅದ್ರಾಗ ಏನದ, ಇದು ದೇವ್ರ ಕಾರ್ಯಕ್ರಮ ಅದ, ಬರ್ರಿ, ನಿಮ್ಮೂರದ ಹೆಮ್ಮೆ ಅದ. ಹಾಂ ಶಬಾಷ್, ಒಂದು ಜೋರ ಚಪ್ಪಳಿ ಹೊಡ್ರಿ, ಗಟ್ಟಿಶ್ ಗಟ್ಟಿ. ಇತತ್ ಬಾಯಪ್ಪ ನೀ ಇತತ್ ಬಾ, ಅಲ್ಲಿ ನೋಡ್ಲಕತ್ತಾರ ಹಣಿಕೆ ಕೆಣಿಕೆ ಯಾರು ಹೇಳಕತ್ತಾರ, ಇತತ್ ಬರ್ರಿ. ನಾ ಎಲ್ಲ ಬರ್ತೀನಿ ರೀ, ಮೈಕ್ ಬರ್ಲಾಗ್ಯದ ಅದು.
ನಮ್ಮ
ಹಾಂ ಇತತ್ ಬರ್ರಿ. ಹಾಂ ಹೇಳ್ರಿ.
ಕಡಕೋಳ ಮಡಿವಾಳೇಶ್ವರ ಪರಮ ಶಿಷ್ಯರಾದಂಥ ಕೈನೂರಿನ ಕೃಷ್ಣಪ್ಪ, ಕಡ್ಲೆಓಡ ಸಿದ್ದಪ್ಪ, ತೆಲುಗುಬಾಳ ರವಪ್ಪ, ಚಿನ್ನೂರಿನ ಜಲಲ ಸಭ ಮತ್ತು ಕಾಚಾಪುರದಲ್ಲಿ ಗೌಡಪ್ಪ ಸಾಧು, ದೊಡ್ಡಪ್ಪ ಸಾಧು ಒಬ್ಬ ಮತ್ತು ಯಲ್ಲಗೂಡದಲ್ಲಿ ಗೌಡಪ್ಪ ಸಾಧು ಅನ್ನೋರು ಇದ್ದರು. ಮತ್ತು ಈ ಅರಳಗುಂಡಿಗೆಯ ಬಾಗಮ್ಮ ಗೌಡ್ತಿ ಅನ್ನೋದು ಎಷ್ಟು ನಮಗೆ ಗೊತ್ತಿದ್ದಂಥ ವಿಷಯ.
ಸಾಕು. ಶಬಾಷ್ ಶಬಾಷ್, Super super. ಪುರಾಣದ ಪದ್ಧತಿಗನುಗುಣವಾಗಿ ಎಷ್ಟರೇ ಪುಣ್ಯ ಮಾಡಿರಿ ನಮ್ಮ ತಾಯಿ ನೀವೆಲ್ಲ. ಯಾಕಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ದಾಗ ನಿಮ್ಮೂರ ಹೆಸರದ ಪಕ್ಕ ತರ್ಕಿಟ್ಕೊಳ್ರಿ. ಇಂಟರ್ನೆಟ್ ಸರ್ಚ್ ಮಾಡಿ ಅಮೇರಿಕದಾಗ ಕುತ್ಕೊಂಡು ಕಡಕೋಳದ ಮಡಿವಾಳಪ್ಪನ ಪಟ್ಟದ ಶಿಷ್ಯರು ಅಂತ ಹೊಡೆದ್ರೆ ಸರಕ್ಕನೆ ಪ್ರಥಮದೊಳಗೆ ಬರ್ತದ ಸುಕ್ಷೇತ್ರ ಕೈನೂರ ಕೃಷ್ಣಪ್ಪ ಅಂತ. 64 ರಾಷ್ಟ್ರದೊಳಗೆ ನಿಮ್ಮೂರ ಹೆಸರು ಇರಬೇಕಾದ್ರ ಕಾರಣ ಕೈನೂರ ಕೃಷ್ಣಪ್ಪ ನಿಮ್ಮೂರು ಮಗ. ಕೈನೂರ ಕೃಷ್ಣಪ್ಪನಾಗಿರಬಹುದು, ತೆಲಗಬಾಳದ ರಾಮಪ್ಪ, ಕಡ್ಲೆವಾಡದ ಸಿದ್ದಪ್ಪ, ಚೆನ್ನೂರ ಜಲಾಲ ಸಾಬ, ಅರಳಗುಂಡಗಿಯ ಬಾಗಮ್ಮ, 5 ಮಂದಿ. 5 ಮಂದಿ ಪಟ್ಟದ ಶಿಷ್ಯರು, ನೂರಾರು ಮಂದಿ ಶಿಷ್ಯರು ಬಂದ್ರು. ಏನ್ರಿ ಮುತ್ತೇವ್ರ, ನೀವು ನಿಮಗಾಗಿ ಪ್ರಾಣ ಕೊಡಬೇಕು ಅಂತ ನಾವು ಸಿದ್ಧರೀವಿ, ನೀವು ಮಾತಿಗೊಮ್ಮ ಪಟ್ಟದ ಶಿಷ್ಯರು ಅಂತ 5 ಮಂದಿ ಗುರ್ತು ಮಾಡ್ತೀರಲ್ಲ ನೀವು ಅಂತಂದಾಗ, ಏ ತಮ್ಗೊಳ್ರ್ಯ, ಇದು ಗೊತ್ತಾಗಬೇಕಾಗಿತ್ತು ಅಂದ್ರೆ ಒಂದು ಚೀಲ ಜ್ವಾಳ ತೊಗೊಂಬರ್ರಿ ಅಂದ್ರು ಮಡಿವಾಳಪ್ಪನವರು. ಒಂದು ಚೀಲ ಜ್ವಾಳ ತಗೊಂಡು ಬರ್ರಿ. ಏ ಆಯ್ತು ಬಿಡ್ರಿ ಮುತ್ತೇವ್ರ ಅಂತಂದ್ರು. ಚೀಲ ಜ್ವಾಳ ತಂದ್ರು. ಈಗ ಬಾಯಿ ಹರಿದು ಒಂದು ಗುಂಡಗಾಳ ಇರ್ಲಾರದಂಗ ಅದನ್ನ ಹಿಂದ ಮುಂದ ಹಿಂದ ಮಾಡಿ ಅದಕ್ಕೆ ಕೆಳಗೆ ಹಾಕ್ರಿ. ಏ ಆಯ್ತ್ರಿ ಮುತ್ತೂರು ಅಂತ ಬಾಯಿ ತೆಗೆದು ಹಿಂದ ಮುಂದ ಹಿಂದ ಮುಂದ ಮಾಡಿ, ಏ ತಮ್ಗೊಳ್ರಿ, ಏನರೆ ಕಾಳು ಒಂದರೆ ಕಾಳವನು ಒಳಗ ಬುದ್ಧಿ ಒಂದು ಗುಂಡುಗಾಳಿಲ್ಲ, ಒಂದು ಗುಂಡುಗಾಳಿಲ್ಲ, ತಗೊಂಬರ್ರಿ ನೀವು ಈ ಚೀಲ, ತಗೊಂಬರ್ರಿ ಈ ಚೀಲ ಅಂತ ಒಳಗ ಕೈ ಹಾಕಿ ಕಡಕೋಳದ ಮಡಿವಾಳಪ್ಪನವರು ಮೂಲ್ಯಾಗಿರುವ 5 ಕಾಳ ತೆಗೆದು ತೋರಿಸ್ತಾರೆಯಪ್ಪ. ಇಲ್ಲಿರುವಂಥ ಸಾವಿರಲ್ಲ ಕೋಟಿಗಟ್ಟಲೆ ಇರುವ ಶಿಷ್ಯರು ನನ್ನ ಶಿಷ್ಯರ ಕರೆ, ನನ್ನ ಶಿಷ್ಯರು ಕರೆ.
ಆದ್ರ ಪಟ್ಟದ ಶಿಷ್ಯರು ಅಂತ ಇರೋರು 5 ಕಾಳೆ ಹ್ಯಾಂಗ ಒಳಗಡೆ ಕೂತಾವ ಒತ್ತಾಟಿ, ಹಾಂಗ ನನ್ನ 5 ಶಿಷ್ಯರು ಅಂತ 1000 ಮಂದಿಗೆ ಗಟ್ಟಿ ಗಟ್ಟಿ ಹೇಳ್ದಾವ ನಮ್ಮಪ್ಪ ಕಡಕೋಳದ ಮಡಿವಾಳಪ್ಪ. ಏ ಕೃಷ್ಣ ಬಾರೋ ಮಗ, ಇಲ್ಲಿ ಬಾರೋ ಮಗ. ಕೈನೂರ ಕೃಷ್ಣಪ್ಪ ಬಂದು ಕೈ ಮುಗಿದು ನಿಂತಾನೆ. ಯಪ್ಪ ಯಾಕ್ರಿ ಬುದ್ಧಿ ಯಾಕ? ಹೋಗಿ ಹೇಳು, ಆಲ್ಮೇಲದ ಜಗದೇವರಾವ ದೇಶ್ಮುಖರಿಗೆ ಹೋಗಿ ಹೇಳು, ಈಗ ಪುಣ್ಯಾತ್ಮ ಜಮೀನು ಕೊಟ್ಟಿದ್ದ ನಮಗ, ಅದರಾಗ ಬರುವ ಮಾಲ ಮಸಿಲ ಏನದ 3-4 ವರ್ಷ ಚಾಚು ತಪ್ಪದೆ ತಂದು ಮಠಕ್ಕೆ ಒಪ್ಸನಪ್ಪ. 1000 ಮಂದಿ ಕೂತ ಸಂದರ್ಭದೊಳಗ ನಾ ಜಮೀನು ಕೊಡ್ತೀನ್ರಿ ಮುತ್ತೋರ ಅಂತ ಪಾದ ಬಡದಂಗ ನಡ್ಕೊಂಡಾನ ಜಗದೇವರಾವ ದೇಶ್ಮುಖರು. ಆದರ ಈ ಕಡೆಗೆ ಜಗದೇವರಾವ ದೇಶ್ಮುಖರು ಲಿಂಗೈಕ್ಯರಾಗ್ಯಾರ ಶಿವನ ಪಾದದಾಗ ಸೇರಿ 3-4 ವರ್ಷ ಆಗ್ಯದ ಕೃಷ್ಣ, 3-4 ವರ್ಷ ಆಗ್ಯದ ಕೃಷ್ಣ, ಒಂದು ಗುಂಡುಗಾಳ ಬಂದಿಲ್ಲ. ಆಲ್ಮೇಲದ ಜಗದೇವರಾವ ದೇಶ್ಮುಖರು ಹೊಲದಿಂದ ಒಂದು ಗುಂಡುಗಾಳ ಬಂದಿಲ್ಲ. ಹೋಗಿ ಹೇಳು, ಮಡಿವಾಳಪ್ಪಗ ಕೊಟ್ಟದ ಹೊಲ ಅದರಿ, ಮತ್ತ ಅವನಿಗೆ ಸಂಬಂಧ ಪಡ್ತದ ಇದು. ಅದರ ಒಳಗೆ ಬೆಳೆದಿರುವ ದವಸ ಧಾನ್ಯ ಮಠಕ್ಕೆ ಅರ್ಪಣ ಮಾಡಬೇಕು ಅಂತ ಹೋಗಿ ಹೇಳು ಕೃಷ್ಣ. ಹೇಳಿಲ್ಲ ಅಂದ್ರ, ಕೇಳಿಲ್ಲ ಅಂತಂದ್ರ ಗುರುವಿನ ಮಹತ್ವ ಹ್ಯಾಂಗದ ಗೊತ್ತಾಗಲ್ಲ, ಮನಿ ಮಸಣ ಆತದ, ಹೋಗಿ ಹೇಳು ಅವರಿಗೆ. ಜಗದೇವರಾವ ದೇಶ್ಮುಖರ ಮನೆಗೆ ಹೋಗಿ ನಿಮ್ಮೂರಿನ ಮಗ ಕೈನೂರ ಕೃಷ್ಣಪ್ಪ ಕೈ ಮುಗುದ. ಜಗದೇವರಾವ ದೇಶ್ಮುಖರ ಹೆಂಡತಿ ಟೀಕಾಬಾಯಿ, ಹೆಂಡತಿ ಹೆಸರೇ ಟೀಕಾಬಾಯಿ, ಅಟ್ಟ ಕಡಕಿದ್ಲು. ಯಾರಾಯಪ್ಪ ಸಾಧುನಿ ಯಾರು? ಇವ ನಾ ಕೈನೂರು ಕೃಷ್ಣಪ್ಪ ಬಂದೀನ್ರಿ, ಕೈನೂರು ಕೃಷ್ಣಪ್ಪ ಬಂದಿದ್ದೆ. ಯಾಕೆ ಬಂದಿದೆ ಮಾರ, ಯಾಕೆ ಬಂದಿದ್ದಿ? ಇವ ನಮ್ಮಪ್ಪ ಮಡಿವಾಳಪ್ಪಗ 8 ಎಕರೆ ಹೊಲ ನಿಮ್ಮ ಯಜಮಾನ್ರು ಕೊಟ್ಟಿದ್ರಿ. ಕೊಟ್ಟಂಗ 4-5 ವರ್ಷ ಕಟ್ಲಿ ಅದರೊಳಗೆ ಬೆಳೆದಿರುವ ದವಸ ಧಾನ್ಯ ಮಠಕ್ಕೆ ಒಪ್ಸಾರಿ. ಅವರು ಲಿಂಗೈಕ್ಯರಾಗಿ 3-4 ವರ್ಷ ಆಗ್ಯದ, ಒಂದು ಗುಂಡು ಗಾಳ ಬಂದಿಲ್ಲ. ಹೋಗಿ ಹೇಳು ಅಂತಂದಾರ. ಕೊಟ್ರ ಮನಿ ಏರ್ತದ, ಕೊಟ್ರ ಮನಿ ಏರ್ತದ, ಇಲ್ಲ ಅಂದ್ರ ಮನಿ ಅಳಿತದ ಅಂತ ನನ್ನಪ್ಪ ಮಡಿವಾಳಪ್ಪ ಹೇಳಿ ಕಳಿಶಾನ ಯವ್ವ ಅಂತ ಅಂದಾಗ, ಏ ಹುಚ್ಚು ಮುತ್ಯ, ಕೊಟ್ಟವನು ಹೋಗ್ಯಾನ, ತೋಂಡವ್ ಏನದನ ಯಾರದಾರ ಅವರು ಗೊತ್ತಿಲ್ಲ. ಏನು ಹುಡುಗಟಿಗೆ ಹೆಚ್ಚಿದೆ 8 ಎಕರೆಗಟ್ಲೆ ಮಟ್ಟಕ್ಕೆ ಕೊಡು ಮಟ್ಟಕ್ಕೆ ಕೊಡು ಅಂತಂದಂಗ ಒಂದ ಗೇಣು ಕೊಡಲ್ಲ, ಒಂದು ಗೇಣು ಕೊಡಲ್ಲ ಅಂದಾಗ ನಮ್ಮಪ್ಪ ಕೈನೂರು ಕೃಷ್ಣಪ್ಪನವ್ರು ಅಂತಾರ, ಯಾವಾ ತಪ್ಪು ಮಾಡ್ಲಕತ್ತಿದ್ದೀನಿ, 100 ಮಂದಿ ಊಟ ಮಾಡುವ ಜಾಗದೊಳಗ ಹಂದಿ ಓಡಾಡಂಗ ಆತದ, ಪಕ್ಕ ತರ್ಕಿಟ್ಕೋ. ಯಾಕ ಮಡಿವಾಳಪ್ಪನ ಪಟ್ಟದ ಶಿಷ್ಯ ಕೈನೂರು ಕೃಷ್ಣಪ್ಪ ಬಂದೀನಿ ಅಂತ ಅಂದಾಗ, ನೀ ಪಟ್ಟದ ಶಿಷ್ಯರೇ ಆಗು ಚಟ್ಟದ ಶಿಷ್ಯರೇ ಆಗು, ನಾ ಕೊಡಕ್ಕೆಲ್ಲಕ್ಕಿ. ವಿನಾಶಕಾಲ ವಿಪರೀತ ಬುದ್ಧಿ ಕೊಡಲಿಲ್ಲ. ಈ ಕಡೆಗೆ ಪದ ಕಟ್ಟಿ ಕೂಡ ಹಾಡ್ತಾನ ಏನಂತ, ನೋಡಲಾಕ ನೀ ದೇಶ ಮುಕುತಿ, ನೋಡಲಾಕ ನೀ ದೇಶ ಮುಕುತಿ, ನಿನಗಿಲ್ಲ ಯವ್ವ ವಂಜರಾಯುಕುತಿ ಅಂತನೂ ಹಾಡ್ದ. ಮತ್ತ ಇವ ಮರ್ಯಾದೆ ಕಳಿಲಕತ್ತಾನ, ಏ ಕೃಷ್ಣ ನಿನ್ನ ಹೊಲ ನೀ ತಗೊಂಡೋಗು, ನಿನ್ನ ಹೊಲ ನೀ ತಗೊಂಡೋಗು, ಪದ ಕಟ್ಟಿ ಹಾಡಿ ನನ್ನ ಮರ್ಯಾದೆ ಕಳಿಬೇಡ ಅಂತಂದಾಗ ಮತ್ತ ಹಾಡ್ತಾನ ಏನಂತ, ಯಾತರ ಮಾತ ತೆಗಿರೇ ಯವ್ವ ನಿಮ್ದು, ಯಾತರ ಮಾತ ತೆಗಿರೇ ಯವ್ವ ನಿಮ್ಮದು ಅಂತಲೂ ಕೂಡ ಪದ ಕಟ್ಟಿ ಹಾಡ್ತಾನ. ಅಂದು ಕಡಕೋಳದ ಮಡಿವಾಳಪ್ಪ ಕೈನೂರ ಕೃಷ್ಣಪ್ಪ ಶಾಪ ಕೊಟ್ಟಿದ್ದ ಸಲುವಾಗಿ ಆಲ್ಮೇಲದ ಜಗದೇವರಾವ ದೇಶ್ಮುಖರ 100 ಮಂದಿ ಊಟ ಮಾಡುವ ಜಾಗದೊಳಗ ಹಂದಿ ಓಡಾಡಂಗಾಗ್ಯದ. ಬಹುಶಃ ನೀವು ಹೋಗಿ ನೋಡಬಹುದು. ಅದನ್ನೇ ಮಡಿವಾಳಪ್ಪ ಏನಂತ ಬರಿತಾನ?
ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರು, ಉಡಳ ಮಂದಿ ಊರೊಳಗ ಹಿಡಿಯಲ್ದೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರು.
ವಾ.
ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರು, ಉಡಳ ಮಂದಿ ಊರೊಳಗ ಹಿಡಿಯಲ್ದೋದರು, ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರು, ಉಡಳ ಮಂದಿ ಊರೊಳಗ ಹಿಡಿಯಲ್ದೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರು, ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರು. ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದಾರೋ, ಪುಡರಿ ಪುಡರಿ ಮಂದಿ ಕೂಡಿ ಚಂಡಿ ಆಡ್ಯಾರೋ. ಆ ಆ ಪುಡರಿ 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 ಮಂದಿ ಕೂಡಿ ಚಂಡಿ ಆಡ್ಯಾರೋ. ಪುಂಡ ಪುಂಡ ಮಂದಿ ಕೂಡಿ ಚಂಡಿ ಆಡ್ಯಾರೋ. ಪುಡರಿ ಪುಡರಿ ಮಂದಿ ಕೂಡಿ ದರೋಡೆ ಮಾಡ್ಯಾರೋ. ಪುಂಡ ಪುಂಡ ಮಂದಿ ಕೂಡಿ ಚಂಡಿ ಆಡ್ಯಾರೋ. ಬಡವನ ಮೇಲೆ ಕಟ್ಲೆ ಹೊರಸಿ ಕೋಟಿ ಗಳಿಸ್ಯಾರೋ. ಬಡವನ ಮೇಲೆ ಕಟ್ಲೆ ಹೊರಸಿ ಕೋಟಿ ಗಳಿಸ್ಯಾರೋ. ಬಡವನ ಮೇಲೆ ಕಟ್ಲೆ ಹೊರಸಿ ಕೋಟಿ ಗಳಿಸ್ಯಾರೋ. ನಾಚಿಕೆಂಬುದು ಹುರಿಯ ಮಾಡಿ ತೆಲಿಗೆ ಸುತ್ಯಾರೋ. ಬಡವನ ಮೇಲೆ ಕಟ್ಲೆ ಹೊರಸಿ ಕೋಟಿ ಗಳಿಸ್ಯಾರೋ. ನಾಚಿಕೆಂಬುದು ಹುರಿಯ ಮಾಡಿ ತೆಲಿಗೆ ಸುತ್ಯಾರೋ. ಮಾನ್ಗೇಡಿ ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರೋ. ಉಡಳ ಮಂದಿ ಊರೊಳಗ ಹಿಡಿಯಲ್ದೋದರೋ. ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು. ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರೋ. ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರೋ. ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದಾರೋ. ಈಗಿನ ಕಾಲದ ಸೌಕಾರಂದ್ರ ಹ್ಯಾಂಗಿರುತ್ತಾರೋ. ಆ ಆ ಆ ಈಗಿನ ಕಾಲದ ಸೌಕಾರಂದ್ರ ಹ್ಯಾಂಗಿರ್ತಾರೋ. ಬಡವನ ಹೆಂಡತಿ ಚೆಲುವಿ ಇದ್ರ ಸಾಲ ಕೊಡ್ತಾರೋ. ಬಡವನ ಹೆಂಡತಿ ಚೆಲುವಿ ಇದ್ರ ಸಾಲ ಕೊಡ್ತಾರೋ. ಈಗಿನ ಕಾಲದ ಸೌಕಾರಂದ್ರ ಹ್ಯಾಂಗಿರ್ತಾರೋ. ಬಡವನ ಹೆಂಡತಿ ಚೆಲುವಿ ಇದ್ರ ಸಾಲ ಕೊಡ್ತಾರೋ. ಲೆಕ್ಕ ಪತ್ರ ಇಲ್ಲದೆ ಇವರು ಖಾತೆ ನಡೆಸ್ಯಾರೋ. ಲೆಕ್ಕ ಪತ್ರ ಇಲ್ಲದೆ ಇವರು ಖಾತೆ ನಡೆಸ್ಯಾರೋ. ಹೂತಿನಂಗ ಜೋತುಗೊಂಡು ಇಲ್ಲೇ ಕುಂತಾರೋ. ಹೂತಿನಂಗ ಜೋತುಗೊಂಡು ಇಲ್ಲೇ ಕುಂತಾರೋ. ಮಾನ್ಗೇಡಿ ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರು, ಉಡಳ ಮಂದಿ ಊರೊಳಗ ಹಿಡಿಯಲ್ದೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರು. ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದಾರೋ. ಗುರುವಿನ ಮಗ ಆದ ಮ್ಯಾಲ ಹ್ಯಾಂಗಿರ್ಬೇಕು, ನೀ ಹ್ಯಾಂಗಿರ್ಬೇಕೋ? ಗುರುವಿನ ಮಗ ಆದ ಮ್ಯಾಲ ಹ್ಯಾಂಗಿರ್ಬೇಕು, ಗುರುವಿನ ಮಗ ಆದ ಮ್ಯಾಲ ಹ್ಯಾಂಗಿರ್ಬೇಕು? ಅರಿವು ತಿಳಿದು ಮರುವಿನೊಳಗ ಬೀಳೋದು ಯಾಕೋ, ಅರಿವು ತಿಳಿದು ಮರುವಿನೊಳಗ ಬೀಳೋದು ಯಾಕೋ? ಗುರುವಿನ ಮಗ ಆದ ಮ್ಯಾಲ ಹ್ಯಾಂಗಿರ್ಬೇಕು, ಮರುವಿನೊಳಗ ಅರುವಿನೊಳಗ ಬೀಳೋದು ಯಾಕೋ, ಅರುವು ತಿಳಿದು ಮರುವಿನೊಳಗ ಬೀಳೋದು ಯಾಕೋ? ಮಚ್ಚಿಲೆ ಹೊಡೆದಾರೆಂಬುವುದು ತುಸು ಎಚ್ಚರಿರಬೇಕೋ, ಮಚ್ಚಿಲೆ ಹೊಡೆದಾರೆಂಬುದು ತುಸು ಎಚ್ಚಾರಿರಬೇಕು, ಮಚ್ಚಿಲೆ ಹೊಡೆದಾರೆಂಬುದು ತುಸು ಎಚ್ಚಾರಿರಬೇಕು. ಗುರು ಮಹಂತನ ಪಾದದಲ್ಲಿ ಭಕ್ತಿ ಇಡಬೇಕು, ಗುರು ಮಹಂತನ ಪಾದದಲ್ಲಿ ಭಕ್ತಿ ಇಡಬೇಕು. ಮಾನ್ಗೇಡಿ ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರು, ಉಡಳ ಮಂದಿ ಊರೊಳಗ ಹಿಡಿಯಲ್ದೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರು, ಗಪ್ಪ ಹೊಡಿವ ಅಪ್ಪಗಳು ಹೆಚ್ಚಿಗಾಗ್ಯರು. ಮಾನ್ಗೇಡಿ ಮಂದಿ ಗುಟ್ಟಿ ಮಾನ ಕಳೆದರು, ಮಾನ ಕಳೆದರು, ಮಾನ ಕಳೆದರು.
ಪೀಠಿಕಾಧ್ಯಾಯದ ಅರ್ಥ ಜಂಗಮರನ್ನ, ಸಾಧು ಸತ್ಪುರುಷರನ್ನ, ಸನ್ಯಾಸಿಗಳನ್ನ, ಯೋಗಿಗಳನ್ನ, ಪೂಜ್ಯರನ್ನ ಎದುರು ಹಾಕೋಬಾರ್ದು ಎನ್ನುವ ಯಾವ ಮಾತನ್ನ ಮುನ್ನುಡಿಯನ್ನು ಮುಗಿಸುವುದರೊಂದಿಗೆ ಗೋಲಗೇರಿ ಗೊಲ್ಲಾಳೇಶ್ವರ ಮಹಾಗುರುಗಳು ಅವರ ಗೋಲಗೇರಿ ಗೊಲ್ಲಾಳೇಶ್ವರ ಲಿಂಗ ತಂದು ಕೊಡ್ತಾರ. ಲಿಂಗ ಪೂಜೆ ಮಾಡುವಂಥ ಸಂದರ್ಭದೊಳಗ ತಂದೆಯಾಗಿರ್ತಕ್ಕಂಥವ ಅಲ್ಲಿ ಕಾಲಿಲೆ ಕಾಲಿಲೆ ಕೆಡಸದಾಗ, ಪೂಜೆ ಕೆಡಸದಾಗ, ರುಂಡ ಚಂಡಾಡದಾಗ ಪರಮಾತ್ಮ ಪ್ರತ್ಯಕ್ಷ ಕೈಲಾಸಕ್ಕೆ ಹೋಗೋದು ಇಷ್ಟು ನಿಮ್ಮ ಪುರಾಣ ಅದ. ಮತ್ತು ನೀವು ತಪ್ಪು ತಿಳ್ಕೊಂಡಿರಿ, ಮುತ್ತೆಯವರು ಸ್ವಲ್ಪ ಪುರಾಣಕ್ಕೆ ಕಮ್ಮಿ ಹೇಳ್ತಾರ ಅಂತ. ಯಾಕೆ?